ವಿಶೇಷತೆ ಏನಿದೆ?
ಇದು ರಾಜರಿಗೋಸ್ಕರ ಮುಡುಪಾಗಿಟ್ಟಿತ್ತಂತ ತಳಿ ಅಂತ ಹೇಳ್ತಾರೆ. ಅಂದರೆ ಮೊದಲು ರೈತರು.
ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ತಮ್ಮ ಪರಿಚಯ?
ಸರ್, ನನ್ನ ಹೆಸರು ಸೈಯದ್ ಗನಿಖಾನ್ ಅಂತ, kiragavalu, Malavalli taluk, Mandya district.
ಇಲ್ಲೇನು ಮಾಡಿದ್ದೀರಾ ಈಗ?
ಸರ್, ಇಲ್ಲಿ ನಾವು ಒಂದು solar mill ಮಾಡಿದ್ದೀವಿ. ಅಂದರೆ ಸೌರಶಕ್ತಿನಲ್ಲಿ ರನ್ ಆಗುವಂಥ ಒಂದು rice ಮಿಲ್ ಮಾಡಿದ್ದೀವಿ. ಸಾಮಾನ್ಯವಾಗಿ ಈಗ ರೈತರು ದೊಡ್ಡ ಮಿಲ್ಲಿಗೆ ತೊಗೊಂಡು ಹೋಗ್ಬೇಕಂದ್ರೆ ಐದು ಕ್ವಿಂಟಾಲ್ ಮಿನಿಮಮ್ ಬೇಕೇ ಬೇಕು. ಹಾಗಾಗಿ ಅವರು ಐದು ಕ್ವಿಂಟಾಲ್ ಮಾಡಿಸ್ಲಿಕ್ಕೆ ಸ್ವಲ್ಪ ಜನ ಈಗ ಚಿಕ್ಕ ರೈತರು ಇರ್ತಾರೆ, ಒಂದು ಮೂಟೆ ಎರಡು ಮೂಟೆ ಇರುತ್ತೆ, ಅವರು ಮಾಡೋಕ್ಕಾಗಲ್ಲ. ಹಾಗಾಗಿ ಮತ್ತೆ ನಮ್ಮದ್ರಲ್ಲಿ ಏನು ಇಲ್ಲಿ ನಾವು ಸುಮಾರು ಬೇರೆ ಬೇರೆ ತಳಿಗಳು ಬೆಳಿತೀವಿ. ಈಗ ನಾವು ಕೂಡ ತಗೊಂಡು ಹೋಗಿ ಮಾಡಿಸಿದಾಗ ಐದು ಕ್ವಿಂಟಾಲ್ ಮಿನಿಮಮ್ ಬೇಕಾಗಿತ್ತು ನಮಗೆ. ಆ ಒಂದು ವೆರೈಟಿಯಿಂದ ಇನ್ನೊಂದು ವೆರೈಟಿಗೆ ಚೇಂಜ್ ಮಾಡಿದಾಗ ಯಾವುದೋ ಒಂದು ಕಪ್ಪಕ್ಕಿ ಬಿಡಿಸ್ತಾ ಇರ್ತೀವಿ. ಆ ಬಿಡಿಸಿದ ತಕ್ಷಣ ಇನ್ನೊಂದು ಯಾವುದೋ ಒಂದು ಕೆಂಪಕ್ಕಿ ಹಾಕಬೇಕು. ಹಾಕಿದಾಗ ಅದರಲ್ಲಿ ನಮಗೆ ಒಂದು ಐವತ್ತು ಕೆ ಜಿಯಷ್ಟು ವೇಸ್ಟ್ ಆಗಿಬಿಡ್ತಿತ್ತು, ಮಿಕ್ಸ್ ಆಗಿ ಬರ್ತಿತ್ತು. ಹಾಗಾಗಿ ನಾವು ಒಂದು ಮಿಲ್ಲನ್ನು ಹುಡುಕ್ತಾ ಇದ್ವಿ, ಕಡಿಮೆ ಪ್ರಮಾಣದಲ್ಲಿ ಮಾಡುವಂತಹ ಒಂದು ಮಿಲ್ಲನ್ನು ಹುಡುಕ್ತಾ ಇದ್ವಿ. ಹೀಗೆ ಹುಡುಕ್ತಾ ಇರುವಾಗ ತಮಿಳ್ನಾಡಲ್ಲಿ ಒಂದು ಮಿಲ್ ನೋಡಿದೆ ನಾನು, ಸೆಲ್ಕೋ ಫೌಂಡೇಶನಿಂದ ಮಾಡಿದರು. ಅದನ್ನು ನೋಡಿದಾಗ ನಾನು ಯಾಕೆ ನಮ್ಮ ಇದರಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಬಾರ್ದು ಅಂತ ಒಂದು ಇದು ಮಾಡಿಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಫುಲ್ ಮಿಲ್ಲನ್ನು ಬಿಲ್ಡಿಂಗ್ ಸೇರಿಸಿ ಬಿಲ್ಡಿಂಗ್ ಎಲ್ಲ ಕಟ್ಟಿ ಅದನ್ನು ಮಿಲ್ಲನ್ನು ಕೂಡ ಇನ್ಸ್ಟಾಲ್ ಮಾಡಿದ್ದೀವಿ ನಾವು. ಹೋದ ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಅಲ್ಲಿಂದ ಆಗಸ್ಟ್ ಮೂವತ್ತೊಂದನೇ ತಾರೀಕು ಸ್ಟಾರ್ಟ್ ಮಾಡಿದ್ವಿ, ರನ್ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ನಾವು ರನ್ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಏನು ಅಕ್ಕಿಗಳಿದ್ದಾವೆ ಅದನ್ನು ಕೂಡ ರನ್ ಮಾಡ್ತಾಯಿದ್ದೀವಿ. ಬೇರೆ ರೈತರು ಕೂಡ ಒಂದು ಮೂಟೆ ಎರಡು ಮೂಟೆ ಇರೋರು ಕೂಡ ಬಂದು ಬಿಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಒಂದು ರೀಸನಬಲ್ ರೇಟಲ್ಲಿ ನಾವು ಅದನ್ನು ಅಕ್ಕಿ ಮಾಡಿಕೊಡ್ತಾ ಇದ್ದೀವಿ. ಸಾಮಾನ್ಯವಾಗಿ ದೊಡ್ಡ ಮಿಲ್ಲಲ್ಲಿ ಒಂದು ಕ್ವಿಂಟಲ್ಗೆ ಇನ್ನೂರು ರೂಪಾಯಿ ತೊಗೊಳ್ತಾ ಇದ್ದಾರೆ. ಬಟ್ ನಾವು ಒಂದು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮಲ್ಲಿ ಇಳುವರಿ ಜಾಸ್ತಿ ಬರುತ್ತೆ, ಅಕ್ಕಿ ಒಂದು ಐದರಿಂದ ಹತ್ತು ಕೆ ಜಿ ಇಳುವರಿ ಜಾಸ್ತಿ ಬರುತ್ತದೆ. ಆಮೇಲೆ ನಮ್ಮಲ್ಲಿ ಸಾಮಾನ್ಯವಾಗಿ ಬರೋ ರೈತರೆಲ್ಲ ಸಾವಯವ ಕೃಷಿಕರು, ಹಾಗಾಗಿ ಅವರು ಎಲ್ಲ ಅನ್ಪಾಲಿಶೇ ಕೇಳ್ತಾರೆ. ಈ ದೊಡ್ಡ ಮಿಲ್ಲಲ್ಲಿ ಅನ್ಪಾಲಿಶ್ ಮಾಡೋದು ಸ್ವಲ್ಪ ಕಷ್ಟ ಆಗೋಗುತ್ತೆ. ಮಿನಿಮಮ್ ಅನ್ಪಾಲಿಶ್ ಮಾಡಿಕೊಡಿ ಅಂದ್ರೂ ಅವರು ಒಂದು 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 ದಾರ ಪಾಲಿಶ್ ಮಾಡಿಬಿಡ್ತಾರೆ. ಹಾಗಾಗಿ ನಮ್ಮಲ್ಲಿ ಏನು ಪ ಅನ್ಪಾಲಿಶ್, ಟೋಟಲ್ ಅನ್ಪಾಲಿಶ್, ಬರೀ ಸಿಪ್ಪೆ. ಮನ್ ಮೊದಲು ಒನಕೆನಲ್ಲಿ ಹೆಂಗೆ ಕುಟ್ಟಿ ಭತ್ತವನ್ನು ತಿಂತಿದ್ರು ಆ ಥರ ನಮ್ಮಲ್ಲಿ ಕ್ವಾಲಿಟಿ ಬರುತ್ತೆ. ಅದನ್ನು ನಾವು ಇವಾಗ ನಮ್ಮದು ಮಾಡ್ತಾಯಿದ್ದೀವಿ. ಬೇರೆ ನಮ್ಮ ಸಹೋದ್ಯೋಗಿಗಳು, ಸಹ ಏನು ನಮ್ಮ ಬೇರೆ ಸ್ನೇಹಿತರು ಕೂಡ ಇದ್ದಾರೆ, ಅವರು ಬಂದು ಇಲ್ಲಿ ನಮ್ಮಲ್ಲಿ ಸಾವಯವ ಅಕ್ಕಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ನಮ್ಮೂರಲ್ಲಿ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿರೋರು ಅವ್ರೇನು ಮಾಡ್ತಾ ಇದ್ದಾರೆ, ಅನ್ಪಾಲಿಶ್ ಅಕ್ಕಿ ಬೇಕು ಅಂದ್ಕೊಂಡು ಒಂದು ಮೂಟೆ ಎರಡು ಮೂಟೆ ಭತ್ತ ತೊಗೊಂಡು ತಗೊಂಬಂದು ಅಕ್ಕಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಪ್ರೀ ಕ್ಲೀನರ್ ಅಂತ ಇದೆ. ಇಲ್ಲಿ ಏನು ಭತ್ತ ಇರ್ತದೆ, ನಾವು ಒಕ್ಕಣೆ ಮಾಡಿರುವಂತಹ ಕಣದಿಂದ ತಂದಿರುವಂತಹ ಭತ್ತನ ಇಲ್ಲಿ ಹಾಕಿದ್ರೆ ಇಲ್ಲಿ ಕಲ್ಲು ಬೇರೆ ಮಣ್ಣು ಬೇರೆ, ಅಂದರೆ ಕಲ್ಲು ಬೇರೆ ಆಗುತ್ತೆ, ಭತ್ತ ಬೇರೆ ಆಗುತ್ತೆ, ಧೂಳು ಮಣ್ಣು ಒಂದು ಕಡೆ ಹೋಗುತ್ತೆ. ಇಲ್ಲಿ ಎತ್ಕೊಂಡು ಇಲ್ಲಿಂದ ಹಲ್ಲರಲ್ಲಿ ಹಾಕ್ತೀವಿ. ಆ ಹಲ್ಲರಲ್ಲಿ ಹಾಕಿದಾಗ ಅಲ್ಲಿ ರಬ್ಬರ್ ಸೆಲ್ಲರ್ಗಳಿದ್ದಾವೆ. ಆ ರಬ್ಬರ್ ಸೆಲ್ಲರ್ ಮೂರು ರಬ್ಬರ್ ಸೆಲ್ಲರ್ಸ್ ಇದೆ. ಅದು ನಮಗೆ ಅಕ್ಕಿ ಹೊಡೆದು ಕೊಡುತ್ತೆ. ಅದರಲ್ಲಿ ಇಲ್ಲ, ಅಕ್ಕಿ ಹಿಟ್ ಆಗಲ್ಲ.
ಸೊ ಇದರಲ್ಲಿ ಹೀಟ್ ಗೀಟ್ ಆಗಲ್ಲ ಅಲ್ವಾ?
ಹಾಗಾಗಿ ಅದು ಹೊಡೆದು ಕೊಡುತ್ತೆ, ಬರೀ ಒನ್ಕೆನಲ್ಲಿ ಕೊಟ್ಟಂಗೆ ಹೊಡೆದು ಕೊಡ್ತದೆ. ಅದನ್ನು ನಾವು
ಅದನ್ನು ಪುನಃ ಎತ್ತಿ ನಾವು ಇಲ್ಲಿ ಸಪ್ರೇಟ್ರಿಗೆ ಹಾಕ್ತೀವಿ.
ಅಲ್ಲಿ ಏನು ಹಾಕಿದಾಗ ಒಂದು ಹದಿನೈದರಾಗ ಹಾಕಿದಾಗ ಒಂದು ಕಡೆ ಅಕ್ಕಿ ಬರುತ್ತೆ, ಇನ್ನೊಂದು ಕಡೆ ಭತ್ತ ಬರುತ್ತೆ.
ಸಪ್ರೇಟ್ರಿಂದ ಇಪ್ಪತ್ತು ಪರ್ಸೆಂಟು ಪುನಃ ಭತ್ತ ಬರುತ್ತೆ ಅದರಲ್ಲಿ.
ಅದೇನು ಉಳ್ಕೊಂಡಿರ್ತದೆ ಭತ್ತ, ಆ ಭತ್ತ ಬರ್ತದೆ. ಅದನ್ನು ಎತ್ಕೊಂಡು ಪುನಃ ನಾವು ಇಲ್ಲಿ ಡಿಸ್ಟೋನರ್ಗೆ ಹಾಕ್ತೀವಿ. ಈ ಡಿಸ್ಟೋನರ್ಗೆ ಹಾಕಿದಾಗ ನಮ್ಮಲ್ಲಿ ಇದರಲ್ಲಿ ಏನು ಕಲ್ಲು ಮಣ್ಣು ಏನಿರುತ್ತೆ, ಈ ಥರ ಕಲ್ಲು ಮಣ್ಣು ಹಿಂದ್ಗಡೆ ಹೋಗುತ್ತೆ. ಇಲ್ಲಿ ನೋಡೋದಾದ್ರೆ ನೀವು ಕಲ್ಲು ಈ ಥರ ಸಣ್ಣ ಕಲ್ಲು ಇವೆಲ್ಲ ಕ್ಲೀನ್ ಆಗುತ್ತೆ. ಕ್ಲೀನಾಗಿ ಹಿಂದ್ಗಡೆ ಕಲ್ಲು ಮಣ್ಣು ಹೋಗುತ್ತೆ. ಆಮೇಲೆ ಈ ಥರ ನುಚ್ಚು ಕಲ್ಲು ನುಚ್ಚು ಅರ್ಧಂಬರ್ಧ ಆಗಿರೋ ಅಕ್ಕಿ ಪಕ್ಕಿ ಎಲ್ಲ ಇಲ್ಲಿ ಹಿಂದ್ಗಡೆ ವೇಸ್ಟಾಗಿ ಹೋಗುತ್ತೆ. ಮತ್ತು ಗಟ್ಟಿ ಕಾಳೆಲ್ಲ ಇಲ್ಲಿ ಮುಂದಕ್ಕೆ ಬರುತ್ತೆ. ಅದನ್ನು ಇಲ್ಲಿ ತಗೊಂಡು ಇಲ್ಲಿಂದ ಗ್ರೇಡರ್ಗೆ ಹಾಕ್ತೀವಿ. ಗ್ರೇಡರ್ಗೆ ಹಾಕಿದಾಗ ಇಲ್ಲಿ ನುಚ್ಚು ಬೇರೆ ಅಕ್ಕಿ ಬೇರೆ ಮಾಡಿಕೊಡುತ್ತೆ ನಮಗೆ.
ಓಕೆ
ಈ ರೀತಿ ಮಾಡ್ತದೆ. ಆಮೇಲೆ ಯಾರೋ ರೈತರು ಬಂದು ಪಾಲಿಶ್ ಬೇಕು ಅಂದಾಗ ಅವರಿಗೆ ಪಾಲಿಶನ್ನು ಮಾಡಿಕೊಡ್ತೀವಿ. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಏನು ಅಕ್ಕಿ ಬರುತ್ತೆ ಆ ಥರ ಅಕ್ಕಿ ಮಾತ್ರ ಕೊಡ್ತೀವಿ ನಾವು ಇಲ್ಲಿ. ಆ ಥರ ರಕ್ತಸಾಲಿ, ಇದು ರಕ್ತ ಸಾಲಿ ಅಂತ ನ್ಯೂಸ್, ಅದು ಸಂಸ್ಕೃತ ವರ್ಡು. ರಕ್ತ ಅಂದರೆ ಮಾಮೂಲಿ, ರಕ್ತಸಾಲಿ ಅಂದರೆ ಹೆಚ್ಚಿಸೋದು, ಹಾಗಾಗಿ ರಕ್ತಸಾಲಿ ಅಂತಲೇ ಇದ್ರದ್ದು ಹೆಸರು.
ಓಕೆ
ಸುಮಾರು ಎರಡು ಎರಡೂವರೆ ಸಾವಿರ ವರ್ಷ ಹಳೆ ಭತ್ತದ ತಳಿ ಇದು. ಇದು ನೋಡೋದಾದರೆ ಕೆಂಪು ಬಾಸುಮತಿ. ಇದು ಏನು ಈ ಕೆಂಪು ಬಾಸುಮತಿನಲ್ಲಿ ಈ ಆ್ಯಂಟಿ ಕ್ಯಾನ್ಸರ್ ವ್ಯಾಲ್ಯೂ ಜಾಸ್ತಿ ಇದೆ ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇದೆ. ಹಾಗಾಗಿ ಇದು ಮೊದಲು ಬರೀ ರಾಜರು ಮಾತ್ರ ಉಪಯೋಗಿಸ್ತಾ ಇದ್ರು ಈ ಕಪ್ಪಕ್ಕಿಗಳನ್ನು. ಇವಾಗ ಸಾಮಾನ್ಯವಾಗಿ ನಮ್ಮ ಏನು ಈ ಮಣಿಪುರ್ ಭಾಗ, ಈ ಮಣಿಪುರ, ಮಿಜೋರಮ್ಮು ಆ ಕಡೆ ಭಾಗದಲ್ಲಿ ಹೋಗೋ ಹೋದರೆ ಬರೀ ಇಂಥ ಕಪ್ಪಕ್ಕಿಗಳೇ ಜಾಸ್ತಿ ಸಿಗುತ್ತೆ. ಅಲ್ಲಿಂದ ನಾವು ತಂದು ಇಲ್ಲಿ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ಮತ್ತು ಅದೇ ಥರ ಈ ಕೆಂಪು ಬಾಸ್ಮತಿ ಇದೆ. ಇದರಲ್ಲಿ ಏನು ಮಲ್ಲಿಗೆ ಥರ ವಾಸನೆ ಬರುತ್ತೆ, ಇದರಲ್ಲಿ ಜಾಸ್ಮಿನ್ ಥರ ವಾಸನೆ ಬರುತ್ತೆ, ಇದು ಇದಿದೆ. ಆಮೇಲೆ ನವರ ಅಂತ ಕೆಂಪಕ್ಕಿ ಇದೆ. ಈ ನವರ ಅನ್ನೋದು ನಿಮಗೆ ಈ ಜಾಯಿಂಟ್ಸ್ ಪೇನ್ ಇದೆಯಲ್ಲ, ಈ ಏನು ಜಾಯಿಂಟ್ ಪೇನು ಆರ್ಥರೈಟಿಸ್ ಪ್ರಾಬ್ಲಮ್ ಅಂತ ಹೇಳ್ತೀವಲ್ಲ, ಅದು ಕಡಿಮೆ ಮಾಡುತ್ತೆ. ಈ ಥರ ಈ ನವರ ಇದೆ. ಆಮೇಲೆ ಕರಿಗಜ್ವಿಲಿ ಇದೆ. ಈ ಕರಿಗಜ್ವಿಲಿ ಒಂದು ಟಚ್ ಪಾಲಿಶ್ ಕೊಟ್ಟಿದ್ದೀವಿ. ಇದು ಬಾಣ್ತೀರಿಗೆ ಹಾಲು ಜಾಸ್ತಿ ಮಾಡುತ್ತೆ. ಏನು ಹೆಣ್ಮಕ್ಳಲ್ಲಿ ಈ ಬಾಣ್ತೀರು ಇರ್ತಾರಲ್ಲ, ಅವರಿಗೆ ಹಾಲು ಜಾಸ್ತಿ ಮಾಡುತ್ತೆ. ಆಮೇಲೆ ಇದು ಅನ್ನ ಮಾಡಿದಾಗ ತುಪ್ಪ ಹಾಕ್ದಂಗೆ ಇರುತ್ತೆ. ಇದರಲ್ಲಿ ತುಪ್ಪನೇ ಹಾಕೋಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ತುಪ್ಪ ಹಾಕ್ದಂಗೆ ಇದಿರುತ್ತೆ, ಫ್ಯಾಟ್ ಕಂಟೆಂಟ್ ಇರುತ್ತೆ ಇದರಲ್ಲಿ.
ಸೊ ಸಾವಯವ ಅಕ್ಕಿಗಳ ಈ ಅಕ್ಕಿಗಳಲ್ಲಿ ನಮ್ಮ ದೇಸಿ ಅಕ್ಕಿಗಳಲ್ಲಿ ಒಂದೊಂದು ಒಂದೊಂದು ಔಷಧಿ
ಒಂದೊಂದು ಔಷಧಿಯ ಗುಣ ಇರುತ್ತೆ. ಆಮೇಲೆ ಈ ಗನ್ಸಾಲೆ, ಗನ್ಸಾಲೆನಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮತ್ತು ಈ ಬಾತ್ ಮಾಡೋಕ್ಕೆ, ಬಿರಿಯಾನಿ ಮಾಡೋಕ್ಕೆ, ಪುಲಾವ್ ಮಾಡೋಕ್ಕೆ ಒಂದು ಸ್ಮೆಲ್ ಚೆನ್ನಾಗಿ ಬರುತ್ತೆ. ಏನು ಈ ಜೀರಾ rice ಅಂತ ಹೇಳ್ತೀವಲ್ಲ, ಆ ಥರ ಬರುತ್ತೆ ಇದು ಗಂಧಸಾಲೆ. ನಮ್ಮ ಏನು ಈ ಮಲೆನಾಡು ಭಾಗದಲ್ಲಿ ಮತ್ತು ಸ್ವಲ್ಪ ಭಾಗ ಕೇರಳ, ವಯನಾಡು ಭಾಗದಲ್ಲಿ ಇದನ್ನು ಬೆಳೀತಾರೆ ಈ ಗಂಧಸಾಲೆ ಭತ್ತವನ್ನು.
ಓಕೆ,
ಒಂದು ಇಡ್ಲಿ ಮಾಡೋಕ್ಕೆ ಒಂಥರ ಒಂದು rice ಇದೆ. ಇದು ಇಡ್ಲಿ ಮಾಡೋಕ್ಕೆ ಒಂಥರ ಒಂದು rice ಇದು.
ಹೆಸರೇನಿದು?
ಇದು ದಪ್ಪದು ಅಕ್ಕಿ ಬರುತ್ತೆ. ಇಡ್ಲಿ ಇಡ್ಲಿ ಮಾಮೂಲಿ ಇಡ್ಲಿಗಾರ ಅಂತ ಹೇಳ್ತಾರೆ, ಬಟ್ ನಮ್ಮ ಲೋಕಲ್ ವೆರೈಟಿನಲ್ಲಿ ಇಡ್ಲಿ ಮಾಡೋಕ್ಕೆ ನಾವು ಇದನ್ನು ಬಳಸ್ತೀವಿ.
ಇದು ದೇಸಿ ಅಕ್ಕಿನ ಅಥವಾ ಇದು?
ದೇಸಿ ಅಕ್ಕಿನೇ ಇದು ನಮ್ಮದು, ಈ ದೇಸಿ ಅಕ್ಕಿನೇ.
ಓಕೆ,
ಮತ್ತು ಈ ರಾಜಮುಡಿ ಇದೆ. ಇದು ಮೈಸೂರು ಮಹಾರಾಜರು ಬಳಸ್ತಾ ಇದ್ದದ್ದು ರಾಜಮುಡಿ.
ಯಾಕೆ ಇದರಲ್ಲಿ ಒಂದೊಂದು ಕೆಂಪಿದೆ, ಒಂದೊಂದು
ಒಂದು ಕೆಂಪು ಒಂದು ಬಿಳಿ ಬಂದೇ ಬರ್ತದೆ ರಾಜಮುಡಿನಲ್ಲಿ, ಎಷ್ಟು ಮಾಡಿದ್ರೂ ಅದು ಬಂದೇ ಬರ್ತದೆ. ಹಾಗಾಗಿ ರಾಜಮುಡಿ ಇದು ಮೈಸೂರು ಮಹಾರಾಜರು ಬಳಸ್ತಿದ್ದಂತಹ ಅಕ್ಕಿ ತಳಿ ಇದು ರಾಜಮುಡಿ.
ಇದರಲ್ಲಿ ಏನು ವಿಶೇಷತೆ ಏನಿದೆ?
ಇದು ರಾಜರಿಗೋಸ್ಕರ ಮುಡಿಪಾಗಿಟ್ಟಿದ್ದಂಥ ತಳಿ ಅಂತ ಹೇಳ್ತಾರೆ. ಅಂದರೆ ಮೊದಲು ರೈತರು ಏನು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಕಂದಾಯ ಕಟ್ಟಬೇಕಾಗಿತ್ತು, ಅವರು ಕಂದಾಯ ಕಟ್ಟಕ್ಕೆ ದುಡ್ಡು ಇರ್ತಿರ್ಲಿಲ್ಲ. ಮೊದಲು ಏನು ಬಾಟಾರ್ ಸಿಸ್ಟಮ್ ಇರ್ತಿತ್ತು. ಹಾಗಾಗಿ ಅವರು ಆ ಕಂದಾಯ ಕಟ್ಟೋ ಬದಲಾಗಿ ಈ ಏನು ಬೆಳೀತಾರೆ ಬೆಳೆನ, ಆ ಬೆಳೆನೇ ಕಂದಾಯದ ರೂಪದಲ್ಲಿ ಕೊಡ್ತಿದ್ರು. ಯಾಕಂದರೆ ದುಡ್ಡಿರಲಿಲ್ಲ ಆವಾಗ. ಹಾಗಾಗಿ ಇದು ರಾಜರಿಗೋಸ್ಕರ ಮುಡಿಪಾಗಿಟ್ಟಿದ್ದಂತಹ ತಳಿ ಅಂತ ರಾಜಮುಡಿ ಅಂತ ಹೇಳ್ತಾರೆ. ಈ ರೀತಿ ವೈವಿಧ್ಯವಾದ ತಳಿಗಳನ್ನು ನಾವು ಬೆಳಿತೀವಿ.
ಓಕೆ,
ಆಮೇಲೆ ಕೊನೆಯಲ್ಲಿ ಮಿಕ್ಕದ್ದು ಎಲ್ಲ ತಳಿಗಳನ್ನು ಮಿಕ್ಸ್ rice ಆಗಿ ಮಾಡಿಬಿಡ್ತೀವಿ. ಎಲ್ಲ ಏನು ನಮ್ಮಲ್ಲಿ ಮಿಕ್ಕಿರ್ತದೆ ಆ ಸಾವಿರದ ಮುನ್ನೂರೈವತ್ತು ತಳಿಗಳಲ್ಲಿ ಬಿತ್ತನೆ ಬೀಜಗಳು, ಅವನ್ನೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ rice ಅಂತ ಮಾರಾಟ ಮಾಡ್ತೀವಿ.
ಇದನ್ನೇ ನಾ ಅನ್ನ ಥರ ಮಾಡ್ಕೊಳ್ಳೋದು.
ಇದನ್ನು ಅನ್ನ ಅನ್ನ ಆಗಲ್ಲ ಇದರಲ್ಲಿ, ಯಾಕಂದರೆ ಒಂದು ಬೇಯುತ್ತೆ ಒಂದು ಬೇಯಲ್ಲ. ಹಾಗಾಗಿ ಇದರಲ್ಲಿ ಇಡ್ಲಿ, ದೋಸೆ, ಗಂಜಿ, ಪಾಯಸ ಈ ಥರ ಮಾಡ್ಕೊಳ್ಬೋದು ಇದರಲ್ಲಿ.
ಓಕೆ ಸರ್, ಅಂದರೆ ಎಲ್ಲಿ ನಿಮ್ಮ ಹತ್ರನೇ ಬರಬೇಕಾ ಅಥವಾ
ನಮ್ಮ ಹತ್ರ ಬರ್ಬೋದು. ನಮ್ಮ ಹತ್ರ ಬಂದರೆ ನಾವು ಅವರಿಗೆ ಹತ್ತು ಕೆ ಜಿ ಮಿನಿಮಮ್ ಹತ್ತು ಕೆ ಜಿ ಆರ್ಡ್ರ್ ಮಾಡಬೇಕು. ಅವರಿಗೆ ನಾವು ನವತಾ ಟ್ರಾನ್ಸ್ಪೋರ್ಟು ಅಥವಾ we are L L ಹಾಕಿ ಕಳಿಸ್ಕೊಡ್ತೀವಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ನನ್ನ ಕಾಂಟ್ಯಾಕ್ಟ್ ನಂಬರು ಒಂಬತ್ತು ಒಂಬತ್ತು ಸೊನ್ನೆ ಒಂದು ಏಳು ಒಂದು ಮೂರು ಮೂರು ಐದು ಒಂದು, ಒಂಬತ್ತು ಒಂಬತ್ತು ಸೊನ್ನೆ ಒಂದು ಏಳು ಒಂದು ಮೂರು ಮೂರು ಐದು ಒಂದು.
ಇನ್ನೊಂದ್ಸತಿ ಹೇಳ್ಬಿಡಿ. Okay, thank you.